ಮೊದಲನೇದು ನಾ ಇಲ್ಲಿ ಕೊಟ್ಟಿರ್ತಕ್ಕಂಥ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿ. ಅದು ಸ್ಟಡಿ ವಿತ್ ನಿಂಗ್ ಅಂತ ನನ್ನ ಸೆಕೆಂಡ್ ಚಾನಲ್ ಇದೆ, ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಅಲ್ಲಿ ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಇಲ್ಲ ಕಾಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀನಿ ಲಿಂಕ್. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ನಂತರ J I A roll number ಅಂತ ಕೇಳುತ್ತೆ. ಅದ್ರ ಕೆಳಗೆ ಯೂಸರ್ ಪಾಸ್ವರ್ಡ್ ನೇಮ್ ಇರುತ್ತೆ. ಸೊ ಏನು ಹಾಕ್ಬೇಕಂತಂದ್ರೆ ರೋಲ್ ನಂಬರು, ನಿಮ್ಮ ಫೋಟೋ ಮೇಲೆ ನಿಮ್ಮದು ಅಗ್ನಿವೀರ್ ಜಿ ಡಿದು ನಂಬರ್ ಇರುತ್ತೆ. ಆ ನಂಬರ್ ಪೂರ್ತಿ ಹೇಗಿದೆ ಹಾಗೇನೆ ಹಾಕಬೇಕು. ಒಂದು ಲೆಟರು ಮಿಸ್ ಮಾಡದೆ ಹಾಕಿ. ಅದರ ನಂತರ ಯೂಸರ್ ಪಾಸ್ವರ್ಡ್ ಅಂತ ಬರುತ್ತೆ. ಅಲ್ಲಿ ನಿಮ್ಮ ಪಾಸ್ವರ್ಡಲ್ಲಿ ಡೇಟ್ ಆಫ್ ಬರ್ತ್ ಹಾಕಬೇಕು. ಪ್ರತಿಯೊಬ್ಬರದ್ದು ಡೇಟ್ ಆಫ್ ಬರ್ತು ಕಂಟಿನ್ಯೂ ಆಗಿ ಡೇಟ್ ಆಫ್ ಬರ್ತ್ ಕೊಡಬೇಕು. I think ಒಂದು ಸ್ಕಿಪ್ ಮಾಡಿದರೆ ನಿಮ್ಮದು ಏನು ಬರೋದಿಲ್ಲ. ಸೊ ನಾನು ಮೊದಲೇ ಮಾಡಿದ್ದೀನಿ. ಆದ ನಂತರ ನಾನು ತಗೊಳ್ತೈತೆ ಡೈರೆಕ್ಟು. ಅದಾದ ನಂತರ ಕ್ಯಾಪ್ಚಾ ಕೇಳುತ್ತೆ. ಅಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚಾನ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ನೆಕ್ಸ್ಟ್
ನೋಡಿ, ಇದಾದಮೇಲೆ ನೆಕ್ಸ್ಟ್ ಓಲ್ಡ್ ಪಾಸ್ವರ್ಡ್ ಅಂತ ಬರು ನೆಕ್ಸ್ಟ್ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ಓಲ್ಡ್ ಪಾಸ್ವರ್ಡ್ ನಿಮ್ಮದು ಡೇಟ್ ಆಫ್ ಬರ್ತ್ ಇರುತ್ತೆ. ಅದಾದ ನಂತರ ನ್ಯೂ ಪಾಸ್ವರ್ಡ್ ಅಂತ ಕೇಳುತ್ತೆ. ಉದಾಹರಣೆಗೆ ರಮೇಶ್ ಅಂತ ಹೆಸರಿತ್ತಂದರೆ Ramesh at one two three ಅಂತ ಹಾಕಬೇಕು. ಇಲ್ಲ ನಿಮ್ಗೆ ಏನು ಬೇಕಾದ ಹಾಕಿ. ಹೊಳ್ಳಿ ಕನ್ಫರ್ಮ್ ಪಾಸ್ವರ್ಡ್ ಮೇಲೆ ಕೊಡಿ. ಅದಾದ ನಂತರ ಕ್ಯಾಪ್ಚಾ ಇರುತ್ತೆ. ಕ್ಯಾಪ್ಚಾ ಒಂದು ಸಲ ಕೊಟ್ಟ ನಂತರ ಓಕೆ ಕೊಡಬೇಕು. ಕೊಟ್ಟ ನಂತರ ಬ್ಯಾಕ್ ಬರಬೇಕು. ಬ್ಯಾಕ್ ಬಂದಮೇಲೆ ಒಂದನೇಕೇನು ಅಪ್ಲಿಕೇಶನ್ ಹಾಕೋಕ್ಕೆ ಚೆಕ್ ಮಾಡಲಿಕ್ಕೆ ಏನು ವೆಬ್ಸೈಟ್ ತೆಗೆದಿರ್ತೀರಲ್ಲ ಪೇಜು, ಆ ಪೇಜಲ್ಲಿ ಕ್ಯಾಂಡಿಡೇಟ್ ಲಾಗಿನ್ ಅಂತ ಇರುತ್ತೆ. ಕ್ಯಾಂಡಿಡೇಟ್ ಲಾಗಿನಲ್ಲಿ ರೋಲ್ ನಂಬರ್ ಇರುತ್ತೆ. ರೋಲ್ ನಂಬರ್ ನಿಮ್ಮದು ಆರ್ಮಿದು ಏನು ಫಸ್ಟ್ ಇರುತ್ತೆ ಅದನ್ನ ಹಾಕಬೇಕು. ಆದರೆ ಯೂಸರ್ ಪಾಸ್ವರ್ಡ್ ಅಂತ ಇರುತ್ತೆ. ಇಲ್ಲಿ ಡೇಟ್ ಆಫ್ ಬರ್ತ್ ಹಾಕಂಗಿಲ್ಲ, ಯಾಕಂದರೆ ನೀವು ಚೇಂಜ್ ಮಾಡ್ಕೊಂಡಿರ್ತೀರಲ್ಲ, ಚೇಂಜ್ ಮಾಡ್ಕೊಂಡಿರೋದನ್ನ ಹಾಕಬೇಕು. ಅಲ್ಲ, ಈಗ ಎಕ್ಸಾಂಪಲ್ ಫಾರ್ ನಿಮ್ಮ ಡೇಟ್ ಆಫ್ ಬರ್ತ್ ಇದ್ದದ್ದು ನೀವು ರಮೇಶ್ ಅಂತ ಹೆಸರಿಟ್ಕೊಂಡು Ramesh at one two three one four three one eight seven ಈ ಥರ ಯಾವುದಾದ್ರೂ ಚೇಂಜ್ ಮಾಡ್ಕೊಂಡಿದ್ರೆ ಯೂಸರ್ ಪಾಸ್ವರ್ಡಿಗೆ ಅದನ್ನೇ ಹಾಕಬೇಕು. ಅದು ಹಾಕೋದು ಬಿಟ್ಟು ನೀವು ಡೇಟ್ ಆಫ್ ಬರ್ತ್ ಹಾಕಿದರೆ ತೊಗೊಳ್ಳೋದೇ ಇಲ್ಲ ಅದು. ಇಷ್ಟು ಹಾಕಿಬಿಟ್ಟು ನಿಮ್ಮದು ಕ್ಯಾಪ್ಚಾ ಏನಿರುತ್ತೆ ನೋಡಿ, ಅಲ್ಲಿ ಕೊಟ್ಟಿರೋದಂಥ ಒಂದು ಕ್ಯಾಪ್ಚಾ ಕೊಟ್ಟಿರ್ತಾರೆ. ಆ ಕ್ಯಾಪ್ಚಾನ ಕರೆಕ್ಟಾಗಿ ಫಿಲ್ ಮಾಡಬೇಕು. ಅದಾದ ನಂತರ ಇಲ್ಲಿ ಲಾಗಿನ್ ಅಂತ ಆಪ್ಷನ್ ಕಾಣುತ್ತೆ. ಆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಅದು ಅವ್ರದ್ದು ಒರಿಜಿನಲ್ ವೆಬ್ಸೈಟ್ಗೆ ತೊಗೊಂಡು ಹೋಗುತ್ತೆ. ಅದಾದಮೇಲೆ ಲಾಗಿನ್ ಅಂತ ಕೊಟ್ಟ ಮೇಲೆ ನಿಮ್ಮದು ಪರ್ಸ್ನಲ್ ಡೀಟೇಲ್ಸ್ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ನಿಮ್ಮದು ರೋಲ್ ನಂಬರು, ಸೊ ಪ್ರತಿಯೊಂದು ಡೇಟ್ ಆಫ್ ಬರ್ತು ಎಲ್ಲ ಇರುತ್ತೆ. ಅದಾದ ನಂತರ ನೀವು ಯಾವುದು ಕೆಟಗರಿ ಹಾಕಿದ್ದೀರಾ, ಅಪ್ಲಿಕೇಶನ್ ಜಿ ಡಿ ಅದು ಇರುತ್ತೆ. ಅದಾದ ನಂತರ ಇಲ್ಲಿ ಸೈಡಲ್ಲಿ ಆಲ್ ಅಂತ ಆಪ್ಷನ್ ಕಾಣುತ್ತೆ. ಅಲ್ಲಿ first one option admit card ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅಡ್ಮಿಟ್ ಕಾರ್ಡ್ ಮೇಲೆ ಇಲ್ಲಿ ಆಲ್ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿದ ನಂತರನೇ ಈ ಕಡೆ ಇದೆ ನೋಡಿ, ನಾನು ಮಾರ್ಕ್ ಮಾಡಿ ತೋರಿಸ್ತಿದ್ದೀನಿ. ಆಲ್ ಮೇಲೆ ಕ್ಲಿಕ್ ಮಾಡಿದ ನಂತರ ಅಡ್ಮಿಟ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಬೇಕು. ಅದಾದ ಕೆಳಗಡೆನೆ ನಿಮಗೆ ಡೌನ್ಲೋಡ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ಸೊ ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ನೋಡ್ಕೊಳ್ಳಿ, ಈ ಥರ ಬರುತ್ತೆ ನಿಮ್ಮ ಅಡ್ಮಿಟ್ ಕಾರ್ಡು. ನಿಮ್ಮ photo with signature with shift ಎಲ್ಲಿ ಬರುತ್ತೆ, ಸೆಕೆಂಡ್ ಇಲ್ಲಿ ಬರೆದು second July two thousand twenty five, shift ಎರಡು, ವೆನ್ಸ್ಡೇ ಹತ್ತು ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತು, reporting time ten A M so two thousand twenty five ಅಂತ ಇದೆ. ಕ್ಲಿಯರಾಗಿ ನೋಡ್ಕೊಳ್ಳಿ.
<coughs> ಬೆಂಗಳೂರು ಅಂತ ಬಂದಿದೆ. ಸೊ ಈ ರೀತಿ ನೀವು ಚೆಕ್ ಮಾಡಿಕೊಂಡು ನಿಮ್ಮದು ಎಲ್ಲಿ ಬಂದಿದೆ ಎಕ್ಸಾಮ್ ನೋಡ್ಕೊಳ್ಬೋದು. ಸೊ ಇಷ್ಟು ಈ ವಿಡಿಯೋ ಆಗಿತ್ತು. ಇನ್ನೂ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯೋಧಾಸ್ ಕ್ಲಾಸ್ ಹಾಗೆ ಸ್ಟಡಿ ವಿತ್ ನಿಂಗು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.